ನಮಸ್ಕಾರ. ಈ ಕೆಳಗೆ ಬಲವಂತರಾಯ್ ಮೆಹ್ತಾ ಸಮಿತಿಯ ಪ್ರಮುಖ ಶಿಫಾರಸುಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಯಾವುದು ಸರಿಯಾಗಿದೆ? ಹೇಳಿಕೆಗಳು ಮತ್ತು ಸಂಕೇತಗಳು ನೋಡಿ. ಫಸ್ಟ್ ಹೇಳಿಕೆಗಳು ನೋಡಿ. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅಗತ್ಯ ಸಂಪನ್ಮೂಲಗಳನ್ನು ಒದಗಿಸುವುದರೊಂದಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಈ ಸಂಸ್ಥೆಗಳಿಂದಲೇ ನಡೆಸಬೇಕು. ಬಿ, ಪಂಚಾಯಿತಿ ಸಮಿತಿ ಮತ್ತು ಜಿಲ್ಲಾ ಪರಿಷತ್ತುಗಳು ಪರೋಕ್ಷವಾಗಿ ಆಯ್ಕೆಯಾದ ಜನಪ್ರತಿನಿಧಿಗಳಿಂದ ರಚನೆಗೊಂಡು ಒಂದಕ್ಕೊಂದು ಸಂಬಂಧವನ್ನು ಹೊಂದಿರುವಂತೆ ರಚನೆಯಾಗಬೇಕೆಂದು ಶಿಫಾರಸು ಮಾಡಿತು. ಸಂಕೇತಗಳು ಎ ಮಾತ್ರ ಸರಿ, ಬಿ ಮಾತ್ರ ಸರಿ, ಎ ಮತ್ತು ಬಿ ಸರಿ, ಎ ಮತ್ತು ಬಿ ತಪ್ಪು ಅಂತ ಕೊಟ್ಟಿರ. ಇದಕ್ಕೆ ಈ ಹೇಳಿಕೆಗಳಲ್ಲಿ ಎರಡು ಹೇಳಿಕೆಗಳು ಸರಿ ಇದಾವೆ, ಸರಿ ಇದಾವೆ. ಮೂರನೇದು ಸರಿ, ಎ ಮತ್ತು ಬಿ ಸರಿ. ನೋಡಿ ಇಲ್ಲಿ, ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅಗತ್ಯ ಸಂಪನ್ಮೂಲಗಳನ್ನು ಒದಗಿಸುವುದ ಒದಗಿಸುವುದರೊಂದಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದು ಈ ಸಂಸ್ಥೆಗಳಿಂದಲೇ ಆಗಬೇಕಂತೇಳಿ ಶಿಫಾರಸು ಮಾಡುತ್ತೆ. ಇನ್ನೊಂದು, ಪಂಚಾಯಿತಿ ಸಮಿತಿ ಮತ್ತು ಜಿಲ್ಲಾ ಪರಿಷತ್ತುಗಳು ಪರೋಕ್ಷವಾಗಿ ಆಯ್ಕೆಯಾದಂಥ ಜನಪ್ರತಿನಿಧಿಗಳಿಂದ ರಚನೆಗೊಂಡಿರಬೇಕು ಮತ್ತು ಒಂದಕ್ಕೊಂದು ಸಂಬಂಧವನ್ನು ಹೊಂದಿರುವಂತೆ ರಚನೆಯಾಗಬೇಕಂತೇಳಿ ಶಿಫಾರಸು ಮಾಡುತ್ತೆ ಬಲವಂತರಾಯ ಮೆಹ್ತಾ ಸಮಿತಿ. ಈ ಬಲವಂತರಾಯ ಮೆಹ್ತಾ ಸಮಿತಿ ಮಾಡಿದಂತಹ ಶಿಫಾರಸುಗಳನ್ನ ಪಂಚಾಯತ್ ರಾಜ್ ವ್ಯವಸ್ಥೆಯ ಬಿಲ್ ಬ್ಲೂ ಪ್ರಿಂಟ್ ಅಂತೇಳಿ ಕರೀತಾರೆ. ಅನಿವಾರ್ಯ ಕಾರಣಗಳಿಂದ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ರದ್ದುಪಡಿಸಿದಲ್ಲಿ ರದ್ದುಪಡಿಸಿದ ಆರು ತಿಂಗಳೊಳಗೆ ಮರು ಚುನಾವಣೆಗಳನ್ನು ನಡೆಸಬೇಕೆಂದು ಶಿಫಾರಸು ಮಾಡಿದ ಸಮಿತಿ ಯಾರು ಯಾವುದು? ಶಿಫಾರಸು ಮಾಡಿದ ಸಮಿತಿ ಯಾವುದು ಅಂತ ಆಗ್ಬೇಕಿತ್ತದು. ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಜಿ ವಿ ಕೆ ರಾವ್ ಸಮಿತಿ, ಎಲ್ ಎಂ ಸಿಂಘ್ವಿ ಸಮಿತಿ. ನೋಡಿ, ಅನಿವಾರ್ಯ ಕಾರಣಗಳಿಂದ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ರದ್ದುಪಡಿಸಿದಲ್ಲಿ ಆರು ತಿಂಗಳೊಳಗೆ ಮರು ಚುನಾವಣೆ ನಡೆಸಬೇಕಂತೇಳಿ ಶಿಫಾರಸು ಮಾಡಿದಂಥ ಸಮಿತಿ ಯಾವುದಂದ್ರೆ ಅಶೋಕ್ ಮೆಹ್ತಾ ಸಮಿತಿ. ಅಶೋಕ್ ಮೆಹ್ತಾ ಸಮಿತಿ ಎರಡು ಹಂತಗಳ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಇಲಾಖೆಗೆ ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬ ಪ್ರತ್ಯೇಕವಾಗಿ ಸಚಿವರು ಇರಬೇಕಂತೇಳಿ ಶಿಫಾರಸು ಮಾಡಿದಂತಹ ಸಮಿತಿ ಕೂಡ ಈ ಅಶೋಕ್ ಮೆಹ್ತಾ ಸಮಿತಿ. ರಾಜ್ಯ ಅಭಿವೃದ್ಧಿ ಪರಿಷತ್ತು ಎಷ್ಟು ತಿಂಗಳಿಗೊಮ್ಮೆ ಸಭೆಗಳನ್ನು ನಡೆಸಿ ಪರಿಷತ್ತಿನ ಕಾರ್ಯಯೋಜನೆಗಳನ್ನು ರೂಪಿಸಬೇಕು? ರಾಜ್ಯ ಅಭಿವೃದ್ಧಿ ಪರಿಷತ್ತು ನೆನಪಿನಲ್ಲಿಟ್ಟುಕೊಳ್ಳಿ, ರಾಜ್ಯ ಅಭಿವೃದ್ಧಿ ಪರಿಷತ್ತು ಎಷ್ಟು ತಿಂಗಳಿಗೊಮ್ಮೆ ಸಭೆಯನ್ನ ಸೇರಿ ಸ ಪರಿಷತ್ತಿನ ಯೋಜನೆಗಳನ್ನು ರೂಪಿಸಬೇಕು? ಒಂದು ತಿಂಗಳಿಗೊಮ್ಮೆ, ಮೂರು ತಿಂಗಳು, ಎರಡು ತಿಂಗಳು, ಆರು ತಿಂಗಳಿಗೊಮ್ಮೆ ಅಂತ ಕೊಟ್ಟಾರ. ಬಟ್ ಇದು ಮೂರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ರಾಜ್ಯ ಅಭಿವೃದ್ಧಿ ಪರಿಷತ್ತು ಸಭೆಗಳನ್ನು ಸೇರಿ ಪಂ ಪರಿಷತ್ತಿನ ಕಾರ್ಯಯೋಜನೆಗಳನ್ನು ರೂಪಿಸಬೇಕು, ಮೂರು ತಿಂಗಳಿಗೆ ಒಮ್ಮೆ.
ಯಾವುದೇ ಪಂಚಾಯಿತಿಯ ಸದಸ್ಯ ಅನರ್ಹಗೊಂಡಿದ್ದಾಗಿಯೂ ಸದಸ್ಯನಾಗಿ ಉಪಸ್ಥಿತನಿರುವುದು ಅಥವಾ ಮತ ಕೊಡುವುದು ಪ್ರತಿಯೊಂದು ದಿನಕ್ಕೆ ವಿಧಿಸಬಹುದಾದ ಗರಿಷ್ಠ ಜುಲ್ಮಾನೆ ಎಷ್ಟು? ಯಾವುದೇ ಪಂಚಾಯಿತಿ ಸದಸ್ಯ ಅನರ್ಹಗೊಂಡಿದ್ರೆ ನೆಕ್ಸ್ಟ್ ಉಪತಿಸ್ ಉಪಸ್ಥಿತನಿದ್ದು ಮತ ನೀಡಿದ್ರಂದ್ರೆ ಅವನಿಗೆ ವಿಧಿಸ್ತಕ್ಕಂಥ ದಂಡ ಎಷ್ಟು? ನೂರು ರೂಪಾಯಿ. ಅಂದ್ರೆ ಪ್ರತಿದಿನಕ್ಕೆ ಎಷ್ಟು ವಿಧಿಸಬಹುದು ಅಂತೇಳಿ ಪ್ರಶ್ನೆ ಕೇಳಿದರೆ ನೂರು ರೂಪಾಯಿ, ಎರಡು ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ. ಇದಕ್ಕೆ ಒಂದು ನೂರು ರೂಪಾಯಿ. ಪ್ರತಿದಿನಕ್ಕೆ ನೂರು ರೂಪಾಯಿಯಂತೆ ದಂಡವನ್ನು ವಿಧಿಸಲಾಗುತ್ತದೆ. ಕರ್ನಾಟಕದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಮಂಡಲ್ ಪಂಚಾಯಿತಿ ಮತ್ತು ನ್ಯಾಯ ಪಂಚಾಯಿತಿ ಅಧಿನಿಯಮ ಜಾರಿಗೆ ಬಂದ ವರ್ಷ. ಕರ್ನಾಟಕದಲ್ಲಿ ನೋಡಿ, ಕರ್ನಾಟಕದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಮಂಡಲ್ ಪಂಚಾಯಿತಿ ಜೊತೆಗೆ ಇನ್ನೊಂದು ನ್ಯಾಯ ಪಂಚಾಯಿತಿ ಅಧಿನಿಯಮ ಜಾರಿಗೆ ಬಂದ ವರ್ಷ ಯಾವುದು ಅಂತ ಕೇಳಿದರೆ ಇದು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಜಾರಿಗೆ ಬರುತ್ತೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಮಂಡಲ್ ಪಂಚಾಯಿತಿ ಮತ್ತು ನ್ಯಾಯ ಪಂಚಾಯಿತಿ ಅಧಿನಿಯಮ ಜಾರಿಗೆ ಬರುತ್ತೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ. ಮನರೇಗಾ ಯೋಜನೆ ಅಡಿಯಲ್ಲಿ ಕಡ್ಡಾಯವಾಗಿ ಪಾಲಿಸಬೇಕಾದ ನಿಯಮಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಯಾವುದು ಸರಿಯಾಗಿದೆ? ಹೇಳಿಕೆಗಳು ನೋಡಿ. ಉದ್ಯೋಗ ಚೀಟಿ ಹೊಂದಿರುವ ಉದ್ಯೋಗ ಕೋರುವ ಒಂದು ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ನೂರು ದಿನಗಳ ಕೆಲಸವನ್ನ ಕೊಡ ನೀಡುವುದು. ಅಂದ್ರೆ ಬರಗಾಲ ಪೀಡಿತ ಪ್ರದೇಶದಲ್ಲಿ ಒಂದೂರ ಐವತ್ತು ದಿನಗಳ ಕೂಲಿ ಕೊಡಬೇಕು. ನೆಕ್ಸ್ಟ್, ಜನರು ಮಾಡಬಹುದಾದ ಎಲ್ಲಾ ಕೆಲಸಗಳಲ್ಲಿ ಕಡ್ಡಾಯವಾಗಿ ಯಂತ್ರಗಳ ಬಳಕೆಯನ್ನು ನಿಯಂತ್ರಿಸುವುದು. ಈ ಯೋಜನೆಯ ಕಾಮಗಾರಿಗಳನ್ನು ಗುತ್ತಿಗೆಗೆ ನೀಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸುವುದು. ನೋಡಿ, ಸಂಕೇತಗಳನ್ನು ಕೊಟ್ಟರೆ ಎ ಮಾತ್ರ ಸರಿ, ಎ ಮತ್ತು ಸಿ ಸರಿ, ಎ ಮತ್ತು ಬಿ ಸರಿ, ಎ ಬಿ ಮತ್ತು ಸಿ ಸರಿ. ಈ ಮೂರು ಹೇಳಿಕೆಗಳು ಸರಿಯಾಗಿದ್ದಾವೆ ನೋಡಿ. ನೋಡಿ, ಉದ್ಯೋಗ ಚೀಟಿ ಹೊಂದಿ ಉದ್ಯೋಗ ಕೋರ್ತಕ್ಕಂಥ ಒಂದು ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ನೂರು ದಿನಗಳ ಕೂಲಿ ಅಕುಶಲ ಕೆಲಸವನ್ನು ನೀಡಬೇಕು. ಜನರು ಮಾಡಬಹುದಂತಹ ಕೆಲಸದಲ್ಲಿ ಯಾವುದೇ ಯಂತ್ರಗಳನ್ನ ಬಳಕೆ ಮಾಡುವಂತಿಲ್ಲ, ಬಳಕೆ ಯಂತ್ರವನ್ನ ನಿಷೇಧಿಸಲಾಗಿದೆ. ಈ ಯೋಜನೆಯ ಕಾಮಗಾರಿಗಳನ್ನ ಗುತ್ತಿಗೆ ನೀಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಹಾಗಾದ್ರೆ ಈ ಈ ಎಲ್ಲ ಹೇಳಿಕೆಗಳು ಸರಿಯಾಗಿದೆ. ಯಾವ ಪಂಚಾಯಿತಿಯು ಸರ್ಕಾರವು ತನಗೆ ನೀಡಿದ ವಾರ್ಷಿಕ ಅನುದಾನವನ್ನು ಸಿಬ್ಬಂದಿ ವೆಚ್ಚಗಳಿಗೆ ಖರ್ಚು ಮಾಡುವಂತಿಲ್ಲ. ಯಾವ ಪಂಚಾಯಿತಿಯು ಸರ್ಕಾರವು ತನಗೆ ನೀಡಿದಂಥ ವಾರ್ಷಿಕ ಅನುದಾನವನ್ನ ಸಿಬ್ಬಂದಿ ವೆಚ್ಚಗಳಿಗೆ ಖರ್ಚು ಮಾಡುವಂತಿಲ್ಲ. ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಗೆ ನೀಡತಕ್ಕಂಥ ಅನುದಾನದಲ್ಲಿ ಸಿಬ್ಬಂದಿ ವೆಚ್ಚಗಳಿಗೆ ಖರ್ಚು ಮಾಡುವಂತಿಲ್ಲ. ಹಾಗಾದ್ರೆ ಸಿಬ್ಬಂದಿ ವೆಚ್ಚವನ್ನು ಯಾರು ಕರ್ ಯಾವ ಒಂದು ಸಂ ಪಂಚಾಯಿತಿಗಳಿಗೆ ನೀಡ್ತಾರಪ್ಪ ಅಂತ ಹೇಳಿದ್ರೆ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳಿಗೆ ಸಿಬ್ಬಂದಿ ವೆಚ್ಚವನ್ನು ನೀಡ್ತಾರೆ ಪ್ರಕರಣ ಎರಡುನೂರ ಎಂಟರ ಅಡಿಯಲ್ಲಿ.
ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯು ಮುಂದಿನ ಈ ಮುಂದಿನ ಯಾವ ಉದ್ದೇಶಕ್ಕಾಗಿ ಹತ್ತೊಂಬತ್ತು ನೂರ ಎಂಬತ್ಮೂರರ ದಂಡ ಪ್ರಕ್ರಿಯೆ ಸಂಹಿತೆಯನ್ನ ಏಳನೇ ಅಧ್ಯಾಯದ ಉಪಬಂಧದಡಿ ಮ್ಯಾಜಿಸ್ಟ್ರೇಟರ್ ಪ್ರಯೋಗಿಸುವ ಅಧಿಕಾರವನ್ನು ಉಪಯೋಗಿಸುತ್ತಾರೆ? ಕಾರ್ಯನಿರ್ವಾಹಕ ಅಧಿಕಾರಿ ಹತ್ತೊಂಬತ್ತು ನೂರ ಎಂಬತ್ಮೂರರ ದಂಡ ಪ್ರಕ್ರಿಯೆ ಸಂಹಿತೆ ಅಡಿಯಲ್ಲಿ ಏಳನೇ ಅಧ್ಯಾಯದ ಉಪಬಂಧದಡಿ ಉಪಬಂಧದಡಿ ಮ್ಯಾಜಿಸ್ಟ್ರೇಟರ್ ಆಗಿ ಮ್ಯಾಜಿಸ್ಟ್ರೇಟರ್ ಪ್ರಯೋಗಿಸತಕ್ಕಂಥ ಅಧಿಕಾರವನ್ನು ಉಪಯೋಗಿಸ್ತಾರೆ ಅಂತೇಳಿ ಕೇಳಿದರೆ ಪ್ರಶ್ನೆ. ಇದಕ್ಕೆ ಸರಿಯಾದ ಆಯ್ಕೆ ಯಾವುದಂದ್ರೆ ನಾಲ್ಕನೇದಿದೆ ನೋಡಿ ಆಪ್ಷನ್, ಗ್ರಾಮ ಪಂಚಾಯಿತಿ ಅಥವಾ ತಾಲೂಕು ಪಂಚಾಯಿತಿಗೆ ಸೇರಿದ ಲೆಕ್ಕಪತ್ರಗಳ ಮತ್ತು ಇತರ ಸ್ವತ್ತುಗಳನ್ನು ಹಿಂದಕ್ಕೆ ಪಡೆದುಕೊಳ್ಳುವುದಕ್ಕೋಸ್ಕರ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮ್ಯಾಜಿಸ್ಟ್ರೇಟರು ಪ್ರಯೋಗಿಸ್ತಕ್ಕಂಥ ಅಧಿಕಾರವನ್ನು ಚಲಾಯಿಸಬಹುದು. ಆರ್ಥಿಕ ವರ್ಷ ಮುಗಿದ ಎಷ್ಟು ತಿಂಗಳೊಳಗೆ ಆ ಸಾಲಿನ ವಾರ್ಷಿಕ ಲೆಕ್ಕಪತ್ರಗಳಿಗೆ ಜಿಲ್ಲಾ ಪಂಚಾಯಿತಿಯು ಅನುಮೋದನೆ ನೀಡಬೇಕು? ಆರ್ಥಿಕ ಆರ್ಥಿಕ ವರ್ಷ ಮುಗಿದ ಎಷ್ಟು ತಿಂಗಳೊಳಗೆ ಆ ಸಾಲಿನ ವಾರ್ಷಿಕ ಲೆಕ್ಕಪತ್ರಗಳಿಗೆ ಜಿಲ್ಲಾ ಪಂಚಾಯಿತಿ ಅನುಮೋದನೆ ನೀಡಬೇಕಂದ್ರೆ ಮೂರು ತಿಂಗಳ ಒಳಗಾಗಿ. ಯಾವುದೇ ಪಂಚಾಯಿತಿ ಪ್ರದೇಶದಲ್ಲಿ ಕಾರ್ಖಾನೆ ಕಟ್ಟಡಗಳ ಮೇಲೆ ಸಂದಾಯ ಮಾಡಬೇಕಾದ ತೆರಿಗೆ ಬಗ್ಗೆ ಮಾಲೀಕರೊಂದಿಗೆ ಒಪ್ಪಂದ ಮಾ ಒಪ್ಪಂದಕ್ಕೆ ಬಾರದಿದ್ದರೆ ಯಾರಿಗೆ ವಿಷಯವನ್ನು ಉಲ್ಲೇಖಿಸಬೇಕು? ಯಾವುದೇ ಪಂಚಾಯಿತಿ ಪ್ರದೇಶದಲ್ಲಿ ಕಾರ್ಖಾನೆ ಕಟ್ಟಡಗಳ ಮೇಲೆ ಸಂದಾಯ ಮಾಡಬೇಕಾದ ತೆರಿಗೆ ಬಗ್ಗೆ ಮಾಲೀಕರೊಡನೆ ಒಪ್ಪಂದಕ್ಕೆ ಬಾರದಿದ್ದರೆ ವಿಷಯವನ್ನು ಯಾರಿಗೆ ಉಲ್ಲೇಖಿಸಬೇಕು? ಜಿಲ್ಲಾ ಪಂಚಾಯಿತಿಗೆ. ಜಿಲ್ಲಾ ಪಂಚಾಯಿತಿಗೆ, ಅದರಲ್ಲೂ ಮುಖ್ಯವಾಗಿ ಸಿಇಒ ಅವರಿಗೆ, ಜಿಲ್ಲಾ ಪಂಚಾಯಿತಿ ಸಿಇಒ ಸಿಇಒ ಅವರಿಗೆ ಉಲ್ಲೇಖ ಈ ವಿಷಯವನ್ನು ಅಲ್ಲೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಲೀಕರು ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ನಡುವೆ ಒಪ್ಪಂದಕ್ಕೆ ಬಾರದೇ ಇದ್ರಂದ್ರೆ, ತೆರಿಗೆ ಒಪ್ಪಂದಕ್ಕೆ ಬಾರದಿದ್ರೆ ಅದನ್ನ ಜಿಲ್ಲಾ ಪಂಚಾಯಿತಿ ಸಿಇಒಗೆ ತಿಳಿಸ್ಬೇಕಾಗುತ್ತೆ. ಕೇಂದ್ರ ಸರ್ಕಾರವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಶೇಕಡ ನೂರರಷ್ಟು ಕೂಲಿ ಪಾವತಿ ಮೊತ್ತವನ್ನು ಮತ್ತು ಶೇಕಡ ಎಷ್ಟರಷ್ಟು ಸಾಮಗ್ರಿ ವೆಚ್ಚದ ಮೊತ್ತವನ್ನು ರಾಜ್ಯ ಸರ್ಕಾರಗಳಿಗೆ ಬಿಡುಗಡೆ ಮಾಡುತ್ತದೆ? ಶೇಕಡ ಇಪ್ಪತ್ತೈದರಷ್ಟು. ಶೇಕಡ ಇಪ್ಪತ್ತೈದರಷ್ಟು ಸಾಮಗ್ರಿ ವೆಚ್ಚಗಳನ್ನು ವೆಚ್ಚ ಸಾಮಗ್ರಿ ವೆಚ್ಚದ ಮೊತ್ತವನ್ನು ರಾಜ್ಯ ಸರ್ಕಾರಗಳಿಗೆ ಬಿಡುಗಡೆ ಮಾಡುತ್ತದೆ. ತೆರಿಗೆ ಪಾವತಿಸದ ವ್ಯಕ್ತಿಗೆ ಜಾರಿ ಮಾಡಲಾಗುವ ಜಪ್ತಿ ವಾರೆಂಟ್ ನೀಡಿದ ಎಷ್ಟು ದಿನಗಳ ನಂತರ ಆ ಆಸ್ತಿ ಮಾರಾಟ ದಿನಾಂಕ ಗೊತ್ತುಪಡಿಸಬಹುದು? ಏಳು ದಿನಗಳ ತರುವಾಯ. ಏಳು ದಿನಗಳ ನಂತರ ತೆರಿಗೆ ಪಾವತಿಸದ ವ್ಯಕ್ತಿಗೆ ವಾರಂಟನ್ನು ಜಪ್ತಿ ವಾರಂಟನ್ನು ನೀಡಿದ ಏಳು ದಿನಗಳ ನಂತರ ಆಸ್ತಿ ಮಾರಾಟವನ್ನು ಗೊತ್ತುಪಡಿಸಬಹುದು. ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿಯಲ್ಲಿ ಕನಿಷ್ಠ ಒಬ್ಬ ಮಹಿಳೆ ಮತ್ತು ಎಸ್ಸಿ ಎಸ್ಟಿ ಸಮುದಾಯದ ಎಷ್ಟು ಜನ ಸದಸ್ಯರು ಇರತಕ್ಕದ್ದು?
ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿಯಲ್ಲಿ ಕನಿಷ್ಠ ಒಬ್ಬ ಮಹಿಳೆ ಮತ್ತು ಎಸ್ ಎಸ್ ಟಿ ಸಮುದಾಯದ ಎಷ್ಟು ಜನರು ಇರತಕ್ಕದ್ದು? ಇಬ್ಬರು. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದುದನ್ನು ಸಂಕೇತಗಳ ಸಹಾಯದಿಂದ ಗುರುತಿಸಿ. ಜಮಾಬಂದಿ ನಡೆಸಲು ಗ್ರಾಮ ಪಂಚಾಯಿತಿ ಜಮಾಬಂದಿ ತಂಡವನ್ನು ರಚಿಸಬೇಕು. ನೋಡಿ, ಗ್ರಾಮ ಪಂಚಾಯಿತಿ ಜಮಾಬಂದಿ ನಡೆಸಲು ಜಮಾಬಂದಿ ತಂಡವನ್ನು ರಚಿಸಬೇಕು. ತಾಲೂಕು ಮಟ್ಟದ ಯಾವ ಅಧಿಕಾರಿಯನ್ನು ಬೇಕಾದರೂ ಜಮಾಬಂದಿ ಅಧಿಕಾರಿಯನ್ನಾಗಿ ನೇಮಿಸಬಹುದು. ಸಂಕೇತಗಳು ಎ ಮಾತ್ರ ಸರಿ, ಬಿ ಮಾತ್ರ ಸರಿ, ಎ ಮತ್ತು ಬಿ ಸರಿ, ಎ ಸರಿ ಮತ್ತು ಬಿ ತಪ್ಪು ಅಂತ ಕೊಟ್ಟಿದ್ದಾರೆ. ನೋಡಿ, ಜಮಾಬಂದಿ ನಡೆಸಲು ಗ್ರಾಮ ಪಂಚಾಯತಿ ಜಮಾಬಂದಿ ಅಂತ ತಂಡವನ್ನು ರಚನೆ ಮಾಡಬೇಕು, ಇದು ಸರಿ ಇದೆ. ನೆಕ್ಸ್ಟ್ ತಾಲೂಕು ಮಟ್ಟದ ಯಾವ ಅಧಿಕಾರಿಯನ್ನು ಬೇಕಾದರೂ ಈ ಜಮಾಬಂದಿ ಅಧಿಕಾರಿಯನ್ನಾಗಿ ನೇಮಿಸಬಹುದು. ಹಾಗಾದ್ರೆ ಎ ಮತ್ತು ಬಿ ಸರಿಯಾಗಿದೆ, ಎ ಮತ್ತು ಬಿ. ರಾಜ್ಯ ಸರ್ಕಾರವು ಕೆಳಗಿನ ಯಾವ ಉದ್ದೇಶದ ಸಲುವಾಗಿ ಪಂಚತಂತ್ರ ಯೋಜನೆ ಜಾರಿಗೆ ತರುವುದರ ಮೂಲಕ ಗ್ರಾಮ ಪಂಚಾಯಿತಿಯ ಆದಾಯ ಹೆಚ್ಚಿಸುವುದಾಗಿದೆ? ಪಂಚತಂತ್ರ ಯೋಜನೆಯನ್ನ ಯಾವ ಉದ್ದೇಶಕ್ಕೋಸ್ಕರ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ ಅಂದ್ರೆ ಅಕ್ರಮ ಪಡಿತರ ಚೀಟಿ ಪತ್ತೆಗೋಸ್ಕರ ಈ ಒಂದು ಪಂಚತಂತ್ರ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿದೆ. ಈ ಕೆಳಗಿನವರಲ್ಲಿ ಬಲ್ವಂತರಾಯ್ ಮೆಹ್ತಾ ಸಮಿತಿಯಲ್ಲಿ ಸದಸ್ಯರಾಗಿದ್ದವರು ಯಾರು? ಸದಸ್ಯರು ನೋಡಿ, Doctor Shankar Dayal Sharma, B G Rao, doctor Thakur Phool Singh. ಅಂದ್ರೆ ಈ ಮೂವರು Doctor Shankar Dayal Sharma, B G Rao, doctor Phool Singh, doctor Thakur Phool Singh ಈ ಮೂವರು ಕೂಡ ಈ ಬಲ್ವಂತರಾಯ್ ಮೆಹ್ತಾ ಸಮಿತಿಯಲ್ಲಿ ಸದಸ್ಯರಾಗಿದ್ದರು. ಹಾಗಂದ್ರೆ ಎ ಐತಲ್ಲ, ಎ ಬಿ ಮತ್ತು ಸಿ ಎರಡನೇದು ಐತಲ್ಲ ಆಯ್ಕೆ, ಅದು ಸರಿ. ಎ ಮತ್ತು ಎ ಬಿ ಮತ್ತು ಸಿ ಮೂರು ಮೂವರು ಈ ಬಲ್ವಂತರಾಯ್ ಮೆಹ್ತಾ ಸಮಿತಿಯಲ್ಲಿ ಸದಸ್ಯರಾಗಿದ್ದರು. ಸಂಪೂರ್ಣ ಸ್ವಚ್ಛತಾ ಆಂದೋಲನ ಪ್ರಾರಂಭಗೊಂಡ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಂಪೂರ್ಣ ಸ್ವಚ್ಛತಾ ಆಂದೋಲನ ಪ್ರಾರಂಭವಾಗುತ್ತೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ. ನಮಸ್ಕಾರ.